Welcome to my YouTube channel Santosh TD vlogs. ವೀಕ್ಷಕರೇ, ನಾವು ಇವತ್ತು ಮಧುರಿಗೆ ಹೋಗ್ತಿದ್ದೇವೆ ಬೈಕಿನಲ್ಲಿ. ಈಗಾಗಲೇ ನಾವು ಹೊರಟು ಹೋಗ್ತಿದ್ದೇವೆ. ಈ ಸಂಜೆಯ ಸಮಯದಲ್ಲಿ ಬಿಸಿಲು ಸ್ವಲ್ಪ ಕಡಿಮೆ ಇರುವುದರಿಂದ ನಾವು ಸಂಜೆ ಹೊರಟಿದ್ದೇವೆ. ಮಧ್ಯಾಹ್ನ ಈ ಬಿಸಿಲಿನ ಪವರ್ ಸ್ವಲ್ಪ ಜೋರಿರ್ತದೆ, ಹಾಗಾಗಿ ಸಂಜೆಯ ಸಮಯದಲ್ಲಿ ಹೊರಟು ಹೋಗ್ತಿದ್ದೇವೆ ವೀಕ್ಷಕರೇ. ನೋಡಿ ನೋಡಿ ವೀಕ್ಷಕರೇ, ನಾವು ಈಗ ಮಧುರಿಗೆ ಬಂದು ಮುಟ್ಟಿದ್ದೇವೆ. ನೋಡಿ, ಪಾರ್ಕಿಂಗ್ ಫುಲ್ ಆಗ್ತಾ ಬಂದಿದೆ ಸಂಜೆ ಹೊತ್ತಲ್ಲಿ. ನೋಡಿ ಯಾವ ಥರ ಶೃಂಗಾರ ಮಾಡಿದ್ದಾರೆ ಅಂತೇಳಿ, ಎಲ್ಲ ಕೇಸರಿಮಯವಾಗಿದೆ. ನೋಡಿ, ಇದು ದೇವಸ್ಥಾನದ ಮುಂದಿನ ದ್ವಾರ, ಹೊಸ ಗೋಪುರ. ನಾವು ಇವಾಗ ಒಳಗಡೆ ಬರ್ತಿದ್ದೇವೆ ದೇವಸ್ಥಾನದ. ನೋಡಿ, ಫುಲ್ಲು ಜನವೇ ಜನ. ಜನ ಸ್ವಲ್ಪ ಕಡಿಮೆ ಇದ್ದಾರೆ, ಯಾಕೆಂದರೆ ನಾಳೆ ಮೂಡಪ್ಪ ಸೇವೆ ಇರುವುದರಿಂದ ನಾಳೆ ಫುಲ್ಲು ಭರ್ಜರಿ ಜನ ಇರುವರು. ನಿನ್ನಿನ ದಿನ ಅಷ್ಟು ಜನ ಇಲ್ಲ. ಈಗ ಸಂಜೆ ಸಮಯದಲ್ಲೆಲ್ಲ ಇನ್ನೂ ಬರಬೇಕಷ್ಟೇ. ಆದಷ್ಟು ಜನಗಳೆಲ್ಲ ಸೇರ್ತಾ ಇದ್ದಾರೆ. ನೋಡಿ, ದೇವಸ್ಥಾನದ ಒಳಗಡೆ ಹೋಗ್ಲಿಕ್ಕೆ ನಾವೀಗ ಲೈನ್ ನಿಲ್ತಿದ್ದೇವೆ. ಒಂದು ಕಡೆ ಭಜನೆ ಎಲ್ಲ ಆಗ್ತಾ ಉಂಟು. ನೋಡಿ, ಇವಾಗ ನಾವು
ಮಧೂರು ದೇವಸ್ಥಾನದಲ್ಲಿ ನಾನು ಮತ್ತು ಮಹಾನ್ ಈಗ ಒಳಗಡೆ ಬಂದದಷ್ಟೇ.
ಒಂದು ಕಡೆ ದೇವರ ಬಳಿ ಉತ್ಸವ ಆಗ್ತಾ ಉಂಟು. ದೇವರು ಬರ್ತಾ ಇದ್ದಾರೆ ನೋಡಿ. ನಾವು ಹೋದ ಸಮಯ ಕರೆಕ್ಟ್ ಆಗಿದೆ, ನಮಗೆ ದೇವರ ಬಳಿ ಉತ್ಸವ ಸಿಕ್ಕಿತ್ತು. ನೋಡಿ, ಎಲ್ಲ ಹೂವಿನಲ್ಲೆಲ್ಲ ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತೇಳಿ, ಫುಲ್ಲೆಲ್ಲ ಹೂವಿನಲ್ಲಿ ಡಿಸೈನ್ ಮಾಡಿದಂತೇಳಿ ಎಷ್ಟು ಚಂದ ಆಗಿದೆ ನೋಡಿ. ಇದು ಇಲ್ಲಿಯ ನದಿ.
ನೋಡಿ, ಇಲ್ಲಿ ಮಕ್ಕಳ ಯಕ್ಷಗಾನ ನಡೀತಾ ಉಂಟು. ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿವಿ. ನೋಡಿ, ಮಳೆ ಬರದಾಗೆ ಪೆಂಡಲ್ ಹೇಗೆ ಹಾಕಿದ್ದಾರೆ, ಫ್ಯಾನ್ ಎಲ್ಲ ಮೇಲೆ ಫಿಟ್ ಮಾಡಿದ್ದಾರೆ. ಇದು ಇಲ್ಲಿ ಟೇಬಲಲ್ಲಿ ಊಟ ಮಾಡುವವರಿಗೆ ಇಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಟೇಬಲಲ್ಲೆಲ್ಲ ಊಟ ಮಾಡುವವರು ಇಲ್ಲಿ ಹೋಗಬೇಕು. ನೋಡಿ, ಇದು ನದಿಗೆ ಅಡ್ಡವಾಗಿ ಸೇತುವೆ ಮಾಡಿದ್ದು. ನಾವು ಇಲ್ಲಿಂದಾಗಿ ಹೊರ ಕಾಣಿಕೆ ಬಂದ ಕಡೆ ಹೋಗ್ತಿದ್ದೇವೆ. ಈಗ ಏನೆಲ್ಲ ಬಂದಿದೆ ನೋಡುವ ಅಂತ ಇಲ್ಲಿ. ಅಲ್ಲಿ ಕೂಡ ಊಟ ಉಂಟು, ಅಲ್ಲಿ ಬೊಫೆ ಎಲ್ಲ. ನೋಡಿ, ಇಲ್ಲಿ ಬಂದು ಮುಟ್ಟಿದ್ದೇವೆ ಈಗ. ನೋಡಿ, ಇಲ್ಲಿ ಅಲ್ಲಿ ಊಟದ ಛತ್ರ. ನೋಡಿ, ಇದು ಹೊರ ಕಾಣಿಕೆ ಬಂದಿರುವುದು. ಇಲ್ಲಿ ಒಳಗಡೆ ಹೋಗುದು ಅಂತ ಇಲ್ಲಿಗ ಹೋಗ್ತಿದ್ದೇವೆ. ನೋಡಿ, ಯಾವ ಥರ ಎಲ್ಲ ಮಾಡಿದ್ದಾರೆ ಅಂತ ಇಲ್ಲಿ. ನೋಡಿ, ಅಕ್ಕಿ ಮುಡಿಯೆಲ್ಲ ಇಲ್ಲಿ ಲೈನಿಗೆ ಇಟ್ಟಿದ್ದಾರೆ. ನೋಡಿ, ಅಕ್ಕಿ ರಾಶಿಗಳೆಲ್ಲ, ಕಬ್ಬಿನ ರಾಶಿ.
ಓ, ಸೌತೆಯ ರಾಶಿ ನೋಡಿ,
ನೋಡಿ, ಇಲ್ಲೆಲ್ಲ ತರಕಾರಿಗಳೆಲ್ಲ, ಸೌತೆಯ ರಾಶಿ ಉಂಟು.
ಕ್ಯಾಬೇಜ, ಕುಂಬಳಕಾಯಿ, ಸೀಬೆ, ಕ್ಯಾರೆಟ್.
ನೋಡಿ, ತರಕಾರಿಯಲ್ಲಿ ಮಾಡಿದ ಗಣಪತಿ. ನೋಡಿ, ಊಟದ ಛತ್ರ ಹೇಗೆ ಮಾಡಿದ್ದಾರೆ ಅಂತೇಳಿ. ಎಷ್ಟು ಮಳೆ ಬಂದರೆ ಸಹ ಒಂದು ಚೂರು ಒದ್ದೆ ಆಗ್ಲಿಕ್ಕಿಲ್ಲ, ಆ ಥರ ಮಾಡಿದರೆ. ನೋಡಿ, ಫ್ಯಾನ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ, ಏನು ಸೆಕೆ ಆಗ್ಲಿಕ್ಕಿಲ್ಲ. ಸ್ಟೇಜ್ ಇಲ್ಲಿ ಮಾಡಿದ್ದಾರೆ. ಕೆಲವು ಕಡೆಗಳಿಂದೆಲ್ಲ ಭಜನೆ ತಂಡಗಳು ಬರ್ತಾನೆ ಉಂಟು. ಅವರು ಪಾದಯಾತ್ರೆ ಮಾಡಿಕೊಂಡು ಬರ್ತಿದ್ದಾರೆ ಅವರವರ ಊರಿನಿಂದ. ನೋಡಿ, ಇಲ್ಲಿ ಒಂದು ಭಜನೆ ತಂಡ ಬರ್ತಾ ಉಂಟು.
ನಾವು ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಎಲ್ಲ ದೇವರನ್ನ ದರ್ಶನ ಎಲ್ಲ ಆಗಿ ಇನ್ನು ಮನೆಗೆ ಹೊರಡುದು. ನಾನು ಮಹಾನು ಅಲ್ಲಿ ಎಲ್ಲ ಇದ್ದಾರೆ ಅವರು. ಹಾಗೆ ನಮ್ಮ ಇವತ್ತಿನ ದೇವರ ದರ್ಶನ ಮುಗಿಯಿತು. ಇನ್ನು ಮನೆಗೆ ತೆರಳುದು. ಇಲ್ಲಿ ಅಷ್ಟ ಬ್ರಹ್ಮ ಕಲಶೋತ್ಸವ ಮತ್ತೆ ಮೂಡಪ್ಪ ಸೇವೆ ಉಂಟಾಗಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ.